ನಾವಿದ್ದೀವಿ ಇವತ್ತು ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರಿನಲ್ಲಿ. ಹೊಳೆಹೊನ್ನೂರಿನಲ್ಲಿ ಸುದ್ದಿ ಮಾಡುವುದಕ್ಕೂ ಮುಂಚೆ ಗ್ರಾಮದೇವತೆ ಶ್ರೀ ಹೊನ್ನೂರಮ್ಮ ದೇವಿಯ ಆಶೀರ್ವಾದವನ್ನು ಪಡೆಯೋಣ. ಈಗ ನೀವು ನೋಡ್ತಾ ಇದ್ದೀರಾ ಗ್ರಾಮ ದೇವತೆ ಶ್ರೀ ಹೊನ್ನೂರಮ್ಮ ದೇವಿ ದೇವಸ್ಥಾನ. ಹೊನ್ನೂರಮ್ಮ ದೇವಿಯ ಆಶೀರ್ವಾದವನ್ನು ಪಡೆದು ಇಲ್ಲಿರುವ ಕನ್ನೆಕೊಪ್ಪ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಅಭಿವೃದ್ಧಿ ಬಗ್ಗೆ ಸುದ್ದಿ ಮಾಡೋಣ ಬನ್ನಿ. ಹೊನ್ನೂರಮ್ಮ ದೇವಿಯ ದರ್ಶನವನ್ನು ಪಡೆದುಕೊಳ್ಳೋಣ. ಸ್ಟಾರ್ ಆಫ್ ಕರ್ನಾಟಕ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕನ್ನೆಕೊಪ್ಪ ಹೊಳೆಹೊನ್ನೂರು ಶಾಲಾ ಅಭಿವೃದ್ಧಿಯ ಜೊತೆಗೆ ಉತ್ತಮ ಹೆಸರನ್ನು ಮಾಡಿರುವಂತಹ ಈ ಶಾಲೆಯ ಬಗ್ಗೆ ಶಿಕ್ಷಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು KARNATAKA DHWANI YouTube ಚಾನಲ್ನೊಂದಿಗೆ ಮಾತನಾಡಿದ್ದಾರೆ. ಹಾಗೂ ಶಾಲಾ ಅಭಿವೃದ್ಧಿ ಮಾಡಿ ಹೆಚ್ಚುವರಿ ಶಿಕ್ಷಕರಾಗಿ ವರ್ಗಾವಣೆಗೊಂಡಿರುವ ಬಸವರಾಜರವರ ಬಗ್ಗೆ ಸಹ ಶಿಕ್ಷಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನು ಹೇಳಿದ್ದಾರೆ ಬನ್ನಿ ಕೇಳೋಣ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕನ್ನೆಕೊಪ್ಪ ಗ್ರಾಮ.
VH ಅಂತೇಳಿ ಕ್ಷೇತ್ರ ಸಮನ್ವಯ ಅಧಿಕಾರಿಯಾಗಿ ಶಾಲಾ ಶಿಕ್ಷಣ ಇಲಾಖೆ ಭದ್ರಾವತಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿಶೇಷವಾಗಿ ಭದ್ರಾವತಿಯಲ್ಲಿ ಸುಮಾರು 115 ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗಳು ಕರ್ತವ್ಯ ನಿರ್ವಹಿಸ್ತಾ ಇದ್ದವು. ಅದರಲ್ಲಿ ಅತಿ ಹೆಚ್ಚು ದಾಖಲಾತಿಯನ್ನು ಹೊಂದಿದಂಥ ಶಾಲೆ ಅಂದರೆ ಈ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕನ್ನೆಕೊಪ್ಪ. ಹಾಗಾಗಿ ಅದು ತಾಲೂಕಿನ ಎಲ್ಲ ಶಾಲೆಗಳಿಗಿಂತ ವಿಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ. ಇನ್ನೂ ಹೆಚ್ಚು ವಿಶೇಷತೆ ಅಂದರೆ ಒಂದು ಹೊಳೆಹೊನ್ನೂರಂತಹ ಒಂದು ಹೋಬಳಿ ಮಟ್ಟದ ಒಂದು ಸಣ್ಣ ಪಟ್ಟಣ ಇದು. ಇಲ್ಲಿ ಹಲವು ಖಾಸಗಿ ಶಾಲೆಗಳು ಕೂಡ ತಲೆ ಎತ್ತಿದೆ. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿ ಕನ್ನೆಕೊಪ್ಪ ಶಾಲೆಯಲ್ಲಿ 80 ಮಕ್ಕಳನ್ನು ಹೊಂದಿರುವುದು ಬಹಳ ವಿಶೇಷವಾಗಿ. ಇದಕ್ಕೆ ಕಾರಣ ಇಲ್ಲಿನ ಶಿಕ್ಷಕ ವೃಂದದವರು ಎಲ್ಲರ ಒಗ್ಗಟ್ಟಿನಿಂದ ಶ್ರಮಿಸಿ ಉತ್ತಮ ಕಲಿಕೆಯನ್ನು ಉಂಟು ಮಾಡೋದ್ರ ಮೂಲಕ ಆ ಸಮುದಾಯವನ್ನು ಸೆಳೆದಿದ್ದಾರೆ, ಸಮುದಾಯವನ್ನು ಗೆದ್ದಿದ್ದಾರೆ. ಹಾಗಾಗಿ ಆ ಭರವಸೆಯ ಮೇಲೆ ಇಲ್ಲಿಗೆ ಮಕ್ಕಳು ಬಂದು ಸೇರ್ತಾ ಇದ್ದಾರೆ. ಆ ದೃಷ್ಟಿಕೋನದಲ್ಲಿ ಈ ಒಂದು ಶಾಲೆ ಇತರ ಶಾಲೆಗಳಿಗಿಂತಲೂ ವಿಭಿನ್ನವಾಗಿ ಕಂಡು ಬರ್ತಾ ಇದೆ.
ಸರ್, ಸರ್ಕಾರಿ ಶಾಲೆಯಲ್ಲಿ LKG, UKG ಪ್ರಾರಂಭ ಮಾಡೋದಕ್ಕೆ ಇಲಾಖೆಯಿಂದ ಯಾವ ರೀತಿ ಸಹಮತ ಇದೆ ಸರ್?
LKG ಮತ್ತು UKGಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದಿಂದ ಈಗಾಗಲೇ ನಮ್ಮ ತಾಲೂಕಲ್ಲಿ 17 ಶಾಲೆಗಳಿಗೆ ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕದಿಂದ ಅನುಮೋದನೆ ದೊರೆತಿದೆ. ಈಗ ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಒಬ್ಬ ಶಿಕ್ಷಕರಿಗೆ ಮತ್ತು ಒಬ್ಬ ಆಯಗೆ ಸರ್ಕಾರದಿಂದಲೇ ಪ್ರತಿ ವರ್ಷ ಹಣ ಮಂಜೂರಾಗ್ತಾ ಇದೆ. ಆ ಪ್ರಕಾರವಾಗಿ ನಾವು ಈ ಶಾಲೆಯನ್ನು ಕನ್ನೆಕೊಪ್ಪದಲ್ಲಿ ಕೂಡ ನಾವು SDMC ಬೆಂಬಲಿತವಾಗಿ, SDMC ಸಹಕಾರದಿಂದ LKG ಮತ್ತು UKGಯನ್ನು ಪ್ರಾರಂಭಿಸ್ತೀವಿ ಅಂತೇಳಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದರು. ಹಾಗಾಗಿ ನಾವು ಕೂಡ ಪ್ರಾರಂಭಿಸಿ ಅನ್ನೋ ಒಂದು ನಿರ್ದೇಶನವನ್ನು ಅವರಿಗೆ ಕೊಟ್ಟಿದ್ದೀವಿ. ಈ ಒಂದು ಶಾಲೆಯನ್ನು ನಾವು AW plan, annual ಪ್ಲ್ಯಾನಲ್ಲಿ ಕೂಡ ನಮ್ಮ SSKಗೆ, ಸಮಗ್ರ ಶಿಕ್ಷಣ ಕರ್ನಾಟಕಕ್ಕೆ ಸಲ್ಲಿಕೆಯಾಗಿದೆ. ಇನ್ನೇನು ಶೀಘ್ರದಲ್ಲಿ ಅನುಮತಿ ಪಡೆಯುವ ಹಂತದಲ್ಲಿದೆ. ಬಂದ ನಂತರ ಅಧಿಕೃತವಾಗಿ ಈ ಶಾಲೆಗೂ ಕೂಡ LKG, UKG ನಡೆಸಲಿಕ್ಕೆ, ಅವಿಚ್ಛಿನ್ನವಾಗಿ ನಡೆಸಲಿಕ್ಕೆ ಅನುಮತಿ ಸರ್ಕಾರದಿಂದಲೇ ದೊರೆಯುತ್ತೆ. ಜೊತೆಗೆ ಅನುದಾನವೂ ಕೂಡ, ತರಗತಿ ನಿರ್ವಹಣೆಗೆ ಅನುದಾನ ಮತ್ತು ಆಯಾ ಮತ್ತು ಶಿಕ್ಷಕರಿಗೆ ಅನುದಾನ ಕೂಡ ಲಭ್ಯ ಆಗುವ ನಿರೀಕ್ಷೆಗಳಲ್ಲಿ ನಾವಿದ್ದೀವಿ. ಈ ವರ್ಷ LKGಗೆ ದಾಖಲಾಗಿರೋದು ಒಂದು ಯಶೋಗಾಥೆ. ಖಂಡಿತ ಇದು ನಮ್ಮ 1 ಮತ್ತು 2ನೇ ತರಗತಿಗೆ ಬೆಂಬಲವಾಗಿ ನಿಲ್ಲುತ್ತೆ. ಮುಂದೆ ಇನ್ನಷ್ಟು ದಾಖಲೆಗಳು ಹೆಚ್ಚಾಗುತ್ತೆ. ಮತ್ತು ಮಕ್ಕಳು ಕಲ್ತು ಬರೋದ್ರಿಂದ, LKG UKಜಿಯಲ್ಲಿ ಒಂದಿಷ್ಟು ಅಕ್ಷರವನ್ನು ಕಲ್ತು ಬರೋದ್ರಿಂದ 1 ಮತ್ತು 2ನೇ ತರಗತಿಯಲ್ಲಿ ಇನ್ನಷ್ಟು ಉತ್ತಮವಾಗಿ ಅವರಿಗೆ ಸರಳವಾಗಿ ಕಲಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ಪರಿಕಲ್ಪನೆಯ ಅಡಿಯಲ್ಲಿದೆ ಈ LKG UKGಗಳು ನಮಗೆ ಪ್ರಾರಂಭ ಆಗಿರೋದು. ಮತ್ತು ತಾರತಮ್ಯವನ್ನು ಹೋಗಲಾಡಿಸ್ಲಿಕ್ಕೆ, ಈಗ ಉಳ್ಳವರ ಮಕ್ಕಳು ಎಲ್ಲೋ ಕಾರ್ಮೆಂಟಿಗೆ ಹೋಗ್ಬಿಟ್ಟು LKG UKGನ ಶಿಕ್ಷಣವನ್ನು ಪಡ್ಕೊಂಡು ಬಿಡ್ತಾರೆ. ಅದು ಎಲ್ಲರಿಗೂ ಸಿಗಬೇಕು, ಆಗ ಸಮಾನತೆ ದೊರೆಯುತ್ತೆ. ಅವರು ಕೂಡ LKG ಶಿಕ್ಷಣವನ್ನು ಬಡವರ್ಗದವರು ಪಡೆದಾಗ ಅವರ ಮಕ್ಕಳು ಕೂಡ ಒಂದಿಷ್ಟು ಕಲಿಕೆಗೆ, ಉತ್ತಮ ಕಲಿಕೆಗೆ ಸಹಕಾರಿಯಾಗೋದಂತೂ ಖಂಡಿತ. ಆ ನಿಟ್ಟಿನಲ್ಲಿ ಉತ್ತಮ ಕೆಲಸವನ್ನು ಈ ಶಾಲೆಯ SDMC ಅವರು, ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಬಸವರಾಜ್ ಅವರು, ಅವರ ಅಭಿಲಾಷೆ ಇದೆ. ಸರ್, ಇದು ನನ್ನ ಅಭಿಲಾಷೆ, ಈ ಶಾಲೆಯಲ್ಲಿ ಉತ್ತಮವಾದ LKG UKGಯನ್ನು ನಡೆಸ್ತೀವಿ, ನೀವು ನಮಗೆ ಅನುಮತಿ ಕೊಡಿ ಅಂತೇಳಿ ಕೋರಿದ್ದಾರೆ. ಖಂಡಿತ ಅದನ್ನು ನಾವು ಇಲಾಖೆಯಿಂದ ಮಾಡಿಕೊಡ್ತೀವಿ. ಶಾಲೆಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಶಾಲೆಯ ಮೂಲಭೂತ ಸೌಕರ್ಯಗಳನ್ನು ನಾವು ಖಂಡಿತವಾಗಲಿ ಕಲ್ಪಿಸಲೇಬೇಕಾಗುತ್ತೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಏನೆಲ್ಲ ಕೊಠಡಿಗಳು ಬೇಕು, ಆಮೇಲೆ ಶೌಚಾಲಯಗಳು ಬೇಕು, ಮತ್ತು ಶಾಲೆಯಲ್ಲಿ ನಡೀಲಿಕ್ಕೆ ಎಲ್ಲ ಯಾವೆಲ್ಲ CG ಸಾದಿಲ್ವಾರು ಅಂತ ಏನು ಕರಿತೀವಿ, ಸಾದಿಲ್ವಾರು ಅನುದಾನ ಏನು ಬೇಕಾಗುತ್ತೆ, ಆ ಎಲ್ಲ ಅನುದಾನಗಳನ್ನು ಕೂಡ ಇಲಾಖೆಯಿಂದ ಕಾಲ ಕಾಲಕ್ಕೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ವಿವೇಕ ಯೋಜನೆಯಲ್ಲಿ 2024-25ನೇ ಸಾಲಿನಲ್ಲಿ ಒಂದು ಹೆಚ್ಚುವರಿ ಕೊಠಡಿಯನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ದಾನಿಗಳಿಂದ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಸೇರಿಬಿಟ್ಟು ಇನ್ನೊಂದು ಹೆಚ್ಚುವರಿಯಾಗಿ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆ ನಗರಸಭೆಯಿಂದ, ಇಲ್ಲಿ ಸ್ಥಳೀಯ ನಗರಸಭೆಯಿಂದನೂ ಕೂಡ ಒಂದು ಶೌಚಾಲಯವನ್ನು ಅತ್ಯಾಧುನಿಕ ಹೈಟೆಕ್ನಿಕ್ ಟೆಕ್ನಾಲಜಿ, ಹೈಟೆಕ್ ಶೌಚಾಲಯವನ್ನು ಕೂಡ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಇಲಾಖೆಯಿಂದ ಬರುವಂತಹ ಶಾಲಾ ಅನುದಾನ, ಗ್ರಂಥಾಲಯ ಅನುದಾನ, ಸ್ಪೋರ್ಟ್ಸ್ ಅನುದಾನ ಇವೆಲ್ಲವನ್ನೂ ಕೂಡ ಈ ಶಾಲೆಗೆ ಆದ್ಯತೆ ಮೇಲೆ ನಾವು ಕಲ್ಪಿಸಿಕೊಟ್ಟಿದ್ದೀವಿ. ಆದ್ದರಿಂದ ಶಾಲೆಯ ಮೂಲಭೂತ ಸೌಕರ್ಯವನ್ನು ಸುಧಾರಣೆ ಮಾಡಿಕೊಳ್ಳಿಕ್ಕೆ ಕುಡಿಯುವ ನೀರು ಇರ್ಬೋದು, ಶೌಚಾಲಯದ ಸ್ವಚ್ಛತೆಗೆ, ಶಾಲೆಯ ಸಣ್ಣ ಪುಟ್ಟ ನಿರ್ವಹಣೆಗೆ ಸಹಕಾರಿಯಾಗಿದೆ. ಈ ನಿಟ್ಟಿನಲ್ಲಿ ಇಲಾಖೆ ಕೂಡ ಈ ಶಾಲೆಗೆ ಬೆಂಬಲವಾಗಿ ನಿಂತ್ಕೊಂಡಿದೆ. ಎಲ್ಲ ಸಮಸ್ಯೆಗಳನ್ನು ಕೂಡ ಇಲಾಖೆ ಮುಂಚೂಣಿಯಲ್ಲಿ ನಿಂತ್ಬಿಟ್ಟು ಶಿಕ್ಷಕರೊಂದಿಗೆ ಸ್ಪಂದಿಸಿ, SDMC ಅವರಿಗೆ ಸ್ಪಂದಿಸಿ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತಾ ಇದೆ.
ಸರ್ಕಾರಿ ಶಾಲೆಯ ಶಿಕ್ಷಕರು ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಉತ್ತಮ ಶಿಕ್ಷಣನ ನೀಡ್ತಾ ಇದ್ದರು ಅಂತಂದು ಗ್ರಾಮಸ್ಥರೆಲ್ಲರೂ ಹೇಳ್ತಾ ಇದ್ದಾರೆ ಸರ್. ಅಂಥ ಶಿಕ್ಷಕರು ಇವತ್ತು ವರ್ಗಾವಣೆ ಆಗಿದ್ದಾರೆ. ಅದರ ಪರವಾಗಿ ಯಾರೂ ಇಲ್ಲ. ಈ ಶಿಕ್ಷಕರು ಉಳಿಸ್ಕೋಬೇಕು ಅಂತಂದು ತುಂಬ ಜನಗಳು ಹೇಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಶಿಕ್ಷಕರು ಉತ್ತಮವಾಗಿ ಕೆಲಸವನ್ನು ಮಾಡಿದಾಗ ಸಮುದಾಯವನ್ನು ಕೂಡ ಅವರನ್ನು ಗೌರವಿಸುತ್ತೆ, ಇಲಾಖೆಯೂ ಕೂಡ ಅವರನ್ನು ಗೌರವಿಸುತ್ತೆ. ಆ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಂತಹ ಬಸವರಾಜ್ ಅವರಿಗೆ ನಾವು ತಾಲೂಕು ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು 2022-23ನೇ ಸಾಲಿನಲ್ಲಿ ನೀಡಲಾಗಿದ್ದೀವಿ ಅವರ ಸೇವೆಯನ್ನು ಗುರುತಿಸಿ. ಹಾಗೆ 24-25ನೇ ಸಾಲಿನಲ್ಲಿ ಅವರಿಗೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ನಮ್ಮ ಇಲಾಖೆಯವರು ಅವರಿಗೆ ಕೊಡಮಾಡಲ್ಪಟ್ಟಿದ್ದಾರೆ. ಇದರ ಮೂಲಕ ತಿಳಿಬೋದು ಏನಂದರೆ, ಶಿಕ್ಷಕರಿಗೆ ಅವರ ಸೇವೆಗೆ, ಉತ್ತಮ ಸೇವೆಗೆ ಎಲ್ಲೋದ್ರೂ ಗೌರವ ಸಿಗುತ್ತೆ ಮತ್ತು ಅವರ ಸೇವೆಯನ್ನು ಗುರುತಿಸಲಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆದರೆ ವರ್ಗಾವಣೆ ಅಂತ ಹೇಳಿ ಬಂದಾಗ ಇಲ್ಲಿ ಒಂದಿಷ್ಟು ಇಲಾಖೆ 2007ರಲ್ಲಿ ಶಿಕ್ಷಕರ ವರ್ಗಾವಣೆ ಕಾಯ್ದೆಯನ್ನು ಜಾರಿ ಮಾಡುತ್ತೆ. ಆ ಸಂದರ್ಭದಲ್ಲಿ ಒಂದು ಹೆಚ್ಚುವರಿ ವರ್ಗಾವಣೆ ಅಂತೇಳಿ ಒಂದು ನಿಯಮವಿದೆ, ಕಡ್ಡಾಯ ವರ್ಗಾವಣೆ ಅಂತ ಒಂದು ನಿಯಮವಿದೆ, ಮತ್ತು ಪರಸ್ಪರ ವರ್ಗಾವಣೆ ಅಂತ ಇದೆ. ಹೀಗೆ ಒಂದಿಷ್ಟು ಅವಕಾಶಗಳನ್ನು ಮಾಡಿಕೊಡಲಾಗಿದೆ. ಆ ವರ್ಗಾವಣೆ ನಿಯಮದಲ್ಲಿ ಯಾರೂ ಕೂಡ ಇಂಟರ್ಫಿಯರ್ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಅದೊಂದು ಕಾಯ್ದೆ ಆಗಿರೋದ್ರಿಂದ ಅಲ್ಲಿ ಏನು ಹೇಳುತ್ತೆ, ಕಾಯ್ದೆ ಏನು ಹೇಳುತ್ತೆ ಅದನ್ನೆಲ್ಲರೂ ಕೂಡ ನಾವು ಚಾಚು ತಪ್ಪದೆ ಪಾಲಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿ ಒಬ್ಬ ಶಿಕ್ಷಕರು ಹೆಚ್ಚುವರಿಯಾಗಿದ್ದಾರೆ. ಹಾಗಾಗಿ ಇದನ್ನು ನಾವ್ಯಾರೂ ಕೂಡ ಇದು ಮಾಡಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಿಯಮಗಳೇನಿದೆ ಅದನ್ನು ಪಾಲಿಸಬೇಕಾಗುತ್ತೆ. ಹೇಳ್ಬೇಕಾ?
ಸರ್, ಈ ಶಾಲೆ ಅಭಿವೃದ್ಧಿ ಬಗ್ಗೆ ಮತ್ತು ಶಿಕ್ಷಣದ ಬಗ್ಗೆ ಒಟ್ಟಾರೆ ಅಭಿಪ್ರಾಯ ಹೇಳೋದಾದ್ರೆ ನಿಮ್ಮ ಏನು ಹೇಳ್ತೀರಾ ಸರ್?
ಈ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೀತಾ ಇದೆ. ದಾನಿಗಳ ಮೂಲಕ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಯನ್ನು ಈ ಶಾಲೆಯ ಶಿಕ್ಷಕರು ಮಾಡ್ತಾ ಇದ್ದಾರೆ. ಶಿಕ್ಷಕರು ಈ ಶಾಲೆಯನ್ನು 9 ಗಂಟೆಗೆ ಪ್ರಾರಂಭ ಮಾಡ್ತಾರೆ. ವಿಶೇಷವಾಗಿ ಹೇಳಬೇಕಾದ್ರೆ ನಾನು ಸಾಕಷ್ಟು ಬಾರಿ ಈ ಶಾಲೆಗೆ ಬಂದಿದ್ದೀನಿ, 9 ಗಂಟೆ ಬಂದಿದ್ದೀನಿ. ಬಂದಾಗ ಮುಖ್ಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಶಾಲೆಯಲ್ಲಿ ಉಪಸ್ಥಿತರಿದ್ದರು. ನನಗೆ ಆಶ್ಚರ್ಯ ಆಯಿತು, ಏನು 9 ಗಂಟೆಗೆ ಶಾಲೆ ನಮ್ಮದು ಅಂತ ಕೇಳಿದೆ. ಇಲ್ಲ ಸರ್, ನಮ್ಮದು 10 ಗಂಟೆಗೆ ಶಾಲೆ, ಆದರೆ ನಾವು 9 ಗಂಟೆಗೆ ಶಾಲೆಗೆ ಬಂದುಬಿಟ್ಟು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ವಿಶೇಷ ತರಗತಿಯನ್ನು ಮಾಡಿಬಿಟ್ಟು ಮಕ್ಕಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಇನ್ನಷ್ಟು ಅಭಿವೃದ್ಧಿ ಮಾಡುವ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನನಗೆ ತುಂಬ ಹರ್ಷ ಆಯಿತು. ಏಕೆಂದರೆ ತರಗತಿಯ ಅವಧಿಯನ್ನು ಹೊರತುಪಡಿಸಿ ನಂತರ ಸೇವೆಯನ್ನು ಸಲ್ಲಿಸೋದಿದೆಯಲ್ಲ ಶಿಕ್ಷಕರ ಅರ್ಪಣಾ ಭಾವನೆ, ಅಂತಹ ಸೇವೆಯನ್ನು ಈ ಶಾಲೆಯಲ್ಲಿ ನಾನು ಕಂಡಿದ್ದೀನಿ. ಜೊತೆಗೆ ಇರುವಂಥ ಶಿಕ್ಷಕರು ಬಹಳ ಅನ್ಯೋನ್ಯತೆಯಾಗಿ ಹೊಂದಾಣಿಕೆಯಿಂದ ತರಗತಿ ನಿರ್ವಹಣೆ ಮಾಡ್ತಾ ಇರೋದು ಮತ್ತು ಶಾಲಾ ಅಭಿವೃದ್ಧಿಗೆ ಶ್ರಮಿಸ್ತಾ ಇರೋದು ಶ್ಲಾಘನೀಯ ವಿಚಾರ. ಇಲ್ಲಿ LPSನಲ್ಲಿ 80 ಮಕ್ಕಳನ್ನು ಕಾಯ್ದುಕೊಳ್ಳೋದು ಕೂಡ ಅಷ್ಟೇ ಸವಾಲಿನ ವಿಷಯ ಆಗಿದೆ. ಆ ಶಿಕ್ಷಕರ ಕೊಡುಗೆ ಮತ್ತು ಉದಾರತೆಯಿಂದ ಮಾತ್ರ ಇದು ಸಾಧ್ಯ ಆಗಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಈ ಶಾಲೆ ಇನ್ನಷ್ಟು ಅಭಿವೃದ್ಧಿಯನ್ನು ಹೊಂದಲಿ. ನಮ್ಮ ಇಲಾಖೆಯಿಂದ ಏನೆಲ್ಲ ಸಹಕಾರ ಬೇಕು ಅದು ಖಂಡಿತ ನಾವು ದೊರಕಿಸಿಕೊಡ್ತೀವಿ. ಇಂಥ ಒಂದು ಶಿಕ್ಷಣ ಇನ್ನಷ್ಟು ಮಕ್ಕಳಿಗೆ ವಿಸ್ತರಣೆ ಆಗಲಿ ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ.
ಸರ್, ಈಗ ಕನ್ನೆಕೊಪ್ಪ ಸರ್ಕಾರಿ ಶಾಲೆ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ?
ಸರ್, ಕನ್ಯಾಕೊಪ್ಪ ಸರ್ಕಾರಿ ಶಾಲೆ ಕಿರಿಯ ಪ್ರಾಥಮಿಕ ಶಾಲೆ ಆದರೂ ಸಹ ನಿಜವಾಗ್ಲೂ ಸಹ ನಮ್ಮ ತಾಲೂಕಿನಾದ್ಯಂತ ನಾನು ನೋಡಿರ್ತಕ್ಕಂಥ ಶಾಲೆಗಳಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಶಾಲೆ. ಇಲ್ಲಿನ ಶಿಕ್ಷಕರ ಇನ್ವಾಲ್ವ್ಮೆಂಟ್ ನಿಜವಾಗ್ಲೂ ಸಹ ಶಿಕ್ಷಕರ ಒಂದು ಇನ್ವಾಲ್ವ್ಮೆಂಟ್ ನಿಜವಾಗ್ಲೂ ಸಹ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಇವರ ಆತ್ಮೀಯತೆಯನ್ನು ನೋಡಿದ್ರೆ ಯಾವುದೇ ಪೋಷಕರಿಗೂ ಸಹ ಇವರು ಆ ಶಿಕ್ಷಕರ ಆತ್ಮೀಯತೆ ಹೇಗಿದೆ ಅಂದ್ರೆ ತನ್ನ ಮಕ್ಕಳ ರೀತಿಯಲ್ಲಿ ಅವರ ಆತ್ಮೀಯತೆಯಿಂದ ಬರಮಾಡಿಕೊಂಡು ಮಕ್ಕಳನ್ನ ಪ್ರಾರಂಭದಿಂದ ಹಿಡಿದ್ಬಿಟ್ಟು ಶಾಲೆಗೆ ಒಳಗಡೆ ಪ್ರವೇಶ ಆದ ತಕ್ಷಣ ಆತ್ಮೀಯತೆಯಿಂದ ಬರಮಾಡಿಕೊಂಡು ಅತ್ಯಂತ ಇನ್ವಾಲ್ವ್ಡ್ ಆಗಿ ಮಕ್ಕಳಿಗೆ ಕಲಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಶಾಲೆಗಳಲ್ಲಿ ಇದು ನಮ್ಮ ಭದ್ರಾವತಿ ತಾಲೂಕಿನಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಶಾಲೆ. ನಿಜವಾಗ್ಲೂ ಸಹ ಎಲ್ಲ ಶಿಕ್ಷಕರು, ಅದರಲ್ಲೂ ಸಹ ಇಲ್ಲಿ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಬಸವರಾಜಪ್ಪ ಸರ್ ಅವರ ಇನ್ವಾಲ್ವ್ಮೆಂಟ್ ಹೇಗಿದೆ ಅಂದ್ರೆ, ನಾನು ಒಂದಿನ ಕುತ್ಕೊಂಡಾಗ ಒಂದು ಮಗು ಅವ್ರ ಪೇರೆಂಟ್ಸ್ ಕರ್ಕೊಂಬಂದಂತ ಸಂದರ್ಭದಲ್ಲಿ ಆತ್ಮೀಯವಾಗಿ ಬರಮಾಡ್ಕೊಂಡ್ರಲ್ವ, ನಿಜವಾಗ್ಲೂ ಆ ಪೇರೆಂಟ್ಸು ಎಷ್ಟು ಸಂತೋಷ ಪಟ್ರು ಅಂದ್ರೆ ಅವರ ಆ ಮುಖದಲ್ಲಿನ ಮಂದಹಾಸವನ್ನ ನಾನು ನೋಡಿ ಅರ್ಥ ಆಯ್ತು, ಅವರ ಒಂದು ಆತ್ಮೀಯತೆ ನನಗೆ ಅರ್ಥ ಆಯ್ತು.
ಕಲಿಸ್ತಕ್ಕಂಥ ವಿಚಾರದಲ್ಲಿ ಹೋದ್ರೆ ಆ ಕಲಿಕೆ ಯಾವುದೇ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿ ಆಗಿದ್ರೂ ಸಹ ಈ ಶಾಲೆ ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕನಿಷ್ಠ ಸಾಮರ್ಥ್ಯಗಳನ್ನ ಗಳಿಸಿ ಹೊರಗೆ ಹೋಗ್ತಕ್ಕಂಥದ್ದು, ಅಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಕಲಿಕಾ ವಾತಾವರಣ ಈ ಶಾಲೆಯಲ್ಲಿ ಇದೆ. ಸೊ ಭೌತಿಕವಾಗಿ ಈ ಶಾಲೆಗಳಲ್ಲಿ ನೋಡಿದ್ರೆ ನಾನು ಈ ಒಂದು ಭದ್ರಾವತಿ ತಾಲೂಕಿಗೆ ಬಂದ 3 ವರ್ಷಗಳೊಳಗೆ ನೋಡಿರ್ತಕ್ಕಂಥ ಒಂದು ಬದಲಾವಣೆಗಳನ್ನ ನೋಡ್ತಾ ಹೋದ್ರೆ ಇಷ್ಟು ಅಗಾಧವಾದ ಬದಲಾವಣೆ ಕಡಿಮೆ ಸಮಯದಲ್ಲಿ ಯಾವ ಶಾಲೆಯಲ್ಲೂ ಸಹ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಸೊ ನಾನು ನೋಡಿರ್ತಕ್ಕಂಥದ್ದು ಸಹ ಹಾಗೇನೆ. ಇಲ್ಲಿ ವಾಸ್ತವಿಕವಾಗಿ ಈ ಶಾಲೆಗಳಲ್ಲಿ ಇರ್ತಕ್ಕಂಥ ಸ್ಟ್ರೆಂತ್ ಇಡೀ ಭದ್ರಾವತಿ ತಾಲೂಕಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ LPS ಶಾಲೆಯಲ್ಲಿ ಈ ಮಟ್ಟದ ಸ್ಟ್ರೆಂತು ಎಲ್ಲೂ ಇಲ್ಲ. ಇವತ್ತು ಶಾಲೆಗಳಲ್ಲಿ ಎಕ್ಸಸ್ ಸಮಸ್ಯೆಯಿಂದ ಇವತ್ತು ಏನಾಗ್ತಿದೆ ಅಂದ್ರೆ ನಮ್ಮ ಶಿಕ್ಷಕರೆಲ್ಲರೂ ಸಹ ಇವತ್ತು ಇಲಾಖಾ ನಿಯಮಾನುಸಾರ ಇವತ್ತು ಹೊರಹೋಗ್ತಕ್ಕಂಥ ಒಂದು ಸಂದಿಗ್ಧ ಅನಿವಾರ್ಯ ಸ್ಥಿತಿ ಇದೆ. ಆದ್ರೂ ಸಹ ಇಲ್ಲಿನ ಎಲ್ಲ ಇಲಾಖೆ ವತಿಯಿಂದ ಅಧಿಕಾರಿಗಳಾಗಿರ್ಬೋದು, ಇಲ್ಲಿನ ಗ್ರಾಮಸ್ಥರಾಗಿರ್ಬೋದು, ಹಾಗೇನೆ ಇಲ್ಲಿನ ಶಿಕ್ಷಕ ವೃಂದದವರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರೂ ಸಹ ಇಲ್ಲಿ ಹೆಚ್ಚುವರಿಯಾಗಿ ಹೋಗ್ತಕ್ಕಂಥ ಶಿಕ್ಷಕರನ್ನ ಬೀಳ್ಕೊಡೋದಕ್ಕೆ ಅತ್ಯಂತ ನೋವಿನ ಸಂಗತಿಯಾಗಿರ್ತಕ್ಕಂಥ ಒಂದು ವಿಚಾರ ಇದು. ಹಾಗಾಗಿ ಇಂಥ ಒಂದು ಒಳ್ಳೆಯ ಶಾಲೆಗೆ, ಒಳ್ಳೆಯ ಶಿಕ್ಷಕರಿಗೆ, ಇಲ್ಲಿನ ಒಂದು ಉತ್ತಮವಾದ ಕಲಿಕಾ ವಾತಾವರಣ ಮಾಡಿರ್ತಕ್ಕಂಥ ಈ ಒಂದು ಶಿಕ್ಷಕ ವೃಂದ ನಮಗೆ ಸಂಪೂರ್ಣವಾಗಿ ಈ ಒಂದು ಶಾಲೆಯಲ್ಲಿ ಉಳ್ಕೊಂಡಿದ್ದೇ ಆದ್ರೆ ಇನ್ನೂ ಸಹ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ನಾವಿಲ್ಲಿ ಕಾಣ್ಬೋದು. ಇಂತಹ ಒಂದು ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೊರ ಹೋಗ್ತಾ ಇರ್ತಕ್ಕಂಥದ್ದು ನಮಗೆ ಬಹಳಷ್ಟು ನನಗೆ ವೈಯಕ್ತಿಕವಾಗಿಯೂ ಸಹ ನೋವು ತಂದಿದೆ. ಹಾಗೇನೆ ನಮ್ಮ ಇಲ್ಲಿ ಎಲ್ಲ SDMC ಅವರು ಸಹ ಅತ್ಯಂತ ವಿಷಾದವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಸಹ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಆದ್ರೂ ನಾವು ಇಲಾಖೆಯ ನಿಯಮವನ್ನ ಮೀರ ಆಗಿಲ್ಲ, ಅದನ್ನ ಅನಿವಾರ್ಯವಾಗಿ ಪಾಲಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲೇ ಹೊರಗಡೆ ಹೋದ್ರೂ ಸಹ ನಿಜವಾಗ್ಲೂ ಸಹ ಆ ಶಿಕ್ಷಕರು ಹಾಕಿರ್ತಕ್ಕಂಥ ಒಂದು ತಳಹದಿ ಏನಿದೆ ಅದು ಮಕ್ಕಳ ಭವಿಷ್ಯಕ್ಕೆ ಅತ್ಯಂತ ಉತ್ತಮವಾದ ದಾರಿದೀಪವನ್ನು ತೋರಿಸ್ತಾ ಇದೆ. ಹಾಗಾಗಿ ಈ ಶಾಲೆಯ ಎಲ್ಲ ಶಿಕ್ಷಕರಿಗೂ, ಅದರಲ್ಲೂ ಸಹ ಹೆಚ್ಚುವರಿಯಾಗಿ ಹೋಗ್ತಕ್ಕಂಥ ಶಿಕ್ಷಕರಿಗೆ ನಿಜವಾಗ್ಲೂ ವಿನಮ್ರತೆಯಿಂದ ನಾನು ಬೇಡ್ಕೊಳ್ತಕ್ಕಂಥದ್ದು ಏನು ಅಂದ್ರೆ, ನೋವು ಪಟ್ಕೋಬೇಡಿ. ನಿಮ್ಮ ಕಲಿಕೆ, ನೀವು ಹಾಕಿರ್ತಕ್ಕಂಥ ಶ್ರಮ, ನೀವು ಮಾಡಿರ್ತಕ್ಕಂಥ ಕೆಲಸ ಅಚ್ಚಳಿಯದೆ ಉಳಿದಿದೆ. ಆ ನಿಟ್ಟಿನಲ್ಲಿ ನೀವು ಮುಂದೆ ಹೋಗಿರ್ತಕ್ಕಂಥ ಶಾಲೆಯಲ್ಲೂ ಸಹ ಇದೇ ರೀತಿಯಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕಲಿಕಾ ವಾತಾವರಣವನ್ನ ನಿರ್ಮಾಣ ಮಾಡಿ ಅಂತ ಆಶಿಸ್ತಾ, ಇಂಥ ಒಂದು ಅದ್ಭುತ ಶಾಲೆಯಲ್ಲಿ ಅದ್ಭುತ ಶಿಕ್ಷಕರು ಹೆಚ್ಚುವರಿಯಾಗಿರ್ತಕ್ಕಂಥದ್ದು ತುಂಬಾ ಒಂದು ವಿಷಾದವಾದ ಸಂಗತಿಯಾಗಿದೆ. ಹಾಗಾಗಿ ಇವರೆಲ್ಲರಿಗೂ ಸಹ ನಾನು ಹೀಗೆ ಈ ಕಲಿಕಾ ವಾತಾವರಣದಲ್ಲಿ ಎಲ್ಲರೂ ಸಹ ಇನ್ನೊಂದು ಉತ್ತಮವಾಗಿ ಮಕ್ಕಳಿಗೆ ಕಲಿಸ್ಲಿ, ಎಲ್ಲೇ ಹೋದ್ರೂ ಸಹ ಉತ್ತಮವಾಗಿ ಕಲಿಸ್ಲಿ ಅಂತ ಆಶಿಸ್ತಾ ನನ್ನ
ನಮಸ್ಕಾರ ಸರ್.
ಮೇಡಮ್, ಈ ಶಾಲೆಯ ಕಲಿಕೆ ವ್ಯವಸ್ಥೆ ಮತ್ತು ಈ ಶಾಲೆಯ ದಿನಚರಿ ಯಾವ ರೀತಿ ಇರುತ್ತೆ?
ನಾವು ಬೆಳಗ್ಗೆ 10 ಗಂಟೆ ಪ್ರೇಯರ್, 10 ಗಂಟೆ ಪ್ರೇಯರ್ ಆದರೆ 10:10ಕ್ಕೆ ಮುಗೀತು ಸಹ ಹಾಲು ಕೊಡ್ತೀವಿ. ಮತ್ತು ಹಾಲು ಕೊಟ್ಟಾದ ನಂತರ ಮಕ್ಕಳಿಗೆಲ್ಲ ಈ ಓದಿಸ್ತೀವಿ. ಮಕ್ಕಳ ಏನು ಪೇಪರ್ ಓದಿಸೋದು, ಆಮೇಲೆ ಅವರು ಬರೆದಿರ್ತಕ್ಕಂಥ ವಿಷಯವನ್ನೆಲ್ಲ ಓದಿಸ್ತೀವಿ. ಆಮೇಲೆ ಒಳಗೆ ಬಂದಮೇಲೆ ಅವರು ನಮ್ಮ ಒಂದು ಇದು ಗೀಗಿ ಪದದ ಒಂದು ಇದು ಸಹ ಅದನ್ನು ಹೇಳ್ತಾರೆ. ಆಮೇಲೆ ನಾವು ಬಂದಮೇಲೆ ಪಾಠದ ನಿನ್ನೆ ಹೋಮ್ವರ್ಕ್ ಏನು ಮಾಡಿದಾರೆ ಅದೆಲ್ಲ ವಿಚಾರ ಮಾಡ್ತೀವಿ. ಮಕ್ಕಳು ಮಾಡಲಿಲ್ದರಿಗೆ ಮತ್ತೆ ಇಲ್ಲೇ ಕುಂತು ಬರೆಸ್ತೀವಿ. ಬರಲಿಲ್ಲ ಅಂದರೆ ಒಂದು ಏಟು ಹೊಡಿತೀವಿ ಸಹ. ಮತ್ತೆ ಆಮೇಲೆ ಹೊಡೆದು ಆಮೇಲೆ ಮುಂದೆ ನಮ್ಮ ಪಾಠಕ್ಕೆ ನಾವು ತಯಾರಿ ಆಗ್ತೀವಿ. ಮೊದಲ ಮೊದಲ ಪಿರಿಯಡು ಕನ್ನಡ ಮಾಡ್ತೀವಿ. ಆಮೇಲೆ ಕನ್ನಡ ಆದ ನಂತರ ಗಣಿತ, ಗಣಿತ ಆದ ನಂತರ ಇಂಗ್ಲೀಷು, ಇಂಗ್ಲೀಷ್ ಆದ ನಂತರ ಪರಿಸರ ಅಂತೇಳಿ ದಿನದ 4 ಅವಧಿಯಲ್ಲಿ ನಾವು ಈ ವಿಷಯವನ್ನು ಬೋಧಿಸ್ತೀವಿ. ಮಕ್ಕಳು ಕಲಿತಾರೆ, ಆದರೆ ಬರ್ದೇ ಇರ್ತಕ್ಕಂಥ ಮಕ್ಕಳನ್ನು ನಾವು ಅವರಿಗೆ ಒತ್ತು ಕೊಟ್ಟು ಚೆನ್ನಾಗಿ ಕಲಿಯುವ ಹಾಗೆ ನಾವು ಮಾಡ್ತಾ ಇದ್ದೀವಿ ಸರ್. ಆಮೇಲೆ ಮುಂದಿನ ಒಂದು ಮಕ್ಕಳ ಕೊರತೆ ಆದರೆ ಏನು ಮಾಡಬೇಕು ಅಂದರೆ ನಾವು ಪ್ರಯತ್ನ ಮಾಡ್ತೀವಿ, ಅವರಿಗೆ ಮನೆಗೆ ಹೋಗ್ತೀವಿ, ಕರಿತೀವಿ, ನೋಡ ಇದು ಪ್ರಯತ್ನವನ್ನು ನಾವು ಮಾಡ್ತೀವಿ ಸರ್, ನಮ್ಮ ಪ್ರಯತ್ನ.
ಮೇಡಮ್, ಈಗ ಪೋಷಕರು ಮತ್ತು ಮಕ್ಕಳ ಮಧ್ಯೆ ಯಾವ ರೀತಿ ಇಲ್ಲಿ ಸಭೆಗಳು ನಡೀತವು? ಪೋಷಕರು ಮೀಟಿಂಗ್ ಯಾವ ಥರ?
ಪೋಷಕರ ಸಭೆ ಬರುತ್ತೆ, ಬಂದ ತಕ್ಷಣ ಬರ್ತಾರೆ ಸರ್. ಎಲ್ಲ ಸಭೆಗೂ ಬರ್ತಾರೆ ಸರ್ ಪೇರೆಂಟ್ಸ್ಗಳು. ಮಕ್ಕಳು ಚೆನ್ನಾಗಿ ಇದು ಮಾಡ್ತಾರೆ ಸರ್. ಪೇರೆಂಟ್ಸು ಕೂಡ ಅಷ್ಟೇ, ಏನೇ ಹೇಳಿದ್ರು ಕೊಡಿಸ್ತಾರೆ. ಹಂಗೇನು ಮಕ್ಕಳಿಗೆ ಇದು ಮಾಡೋ ಕೊರತೆ ಮಾಡಲ್ಲ. ಯಾವುದೇ ಆಗಲಿ ನಾವು ಹೇಳಿ ಕಳಿಸಿದ ತಕ್ಷಣನೂ ಬರ್ತಾರೆ, ಬಂದು ನಮಗೆ ಸ್ಪಂದಿಸ್ತಾರೆ ಸರ್. ಇಲ್ಲ ಮೇಡಮ್, ಇನ್ಮೇಲೆ ಹಿಂಗೆ ಮಾಡಲ್ಲ, ಮಾಡಿಸ್ತೀವಿ ಅಂತ ಹೇಳ್ತಾರೆ ಸರ್.
ಮೇಡಮ್, ಈಗ ನೀವು ಬಂದ ಇದ್ದಾಗ ದಾಖಲಾತಿ ಮತ್ತು ಈಗಿನ ದಾಖಲಾತಿಗೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ?
ಅಲ್ಲ, ಮೊದಲು ಚೆನ್ನಾಗಿತ್ತು ಸರ್.
ಹೆಚ್ಚುವರಿ ಶಿಕ್ಷಣ.
ಇವಾಗ ಅಂದರೆ ನೋಡಿರಿ ಸರ್, ನಮ್ಮ LPSನಲ್ಲೇ ನಮಗೆ 88, 82 ಮಕ್ಕಳಿದ್ರು ಹೋದ ಸಲ. ಆದರೆ HPSನಲ್ಲೇ ಇಲ್ಲದಂಥ ಮಕ್ಕಳು ನಾವು ಮಾಡಿದ್ದೀವಿ ಸರ್. ಈಗ ಕಡಿಮೆ ಆಗಿದೆ ಅನ್ನೋದಕ್ಕೆ ಒಂದೇನೆಂದರೆ ಬೇರೆ ಕಡೆ ಪ್ರೈವೇಟ್ ಶಾಲೆಗಳೆಲ್ಲ ಇದಾವೆ ಸರ್. ಆ ಪ್ರೈವೇಟ್ ಶಾಲೆ ಇರೋದ್ರಿಂದ ನಮ್ಮ ಶಾಲೆಯಲ್ಲಿ ಇನ್ನೂ ಗೌರ್ಮೆಂಟ್ ಶಾಲೆಯಲ್ಲಿ ನಮ್ಮದೇ ಅತಿ ಹೆಚ್ಚು ಭದ್ರಾವತಿ ತಾಲೂಕಿನಲ್ಲಿ ಹೆಚ್ಚು ಮಕ್ಕಳನ್ನು ಹೊಂದಿರತಕ್ಕಂಥ ಶಾಲೆ ಅಂದರೆ ನಮ್ಮದೇ ಸರ್.
ಮೇಡಮ್, ಈಗ ಶಾಲೆ ಅಭಿವೃದ್ಧಿ ಜೊತೆಗೆ ಉತ್ತಮ ಶಿಕ್ಷಣ ಅಭಿವೃದ್ಧಿ ಕೂಡ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಲವಾರು ಪ್ರಶಸ್ತಿಗಳನ್ನು ಗಳಿಸಿರುವಂತಹ ಬಸವರಾಜ್ ಸರ್ ಇವತ್ತು ವರ್ಗಾವಣೆ ಆಗ್ತಾ ಇದ್ದಾರೆ.
ಹೌದು.
ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದು ನಮಗೆ ಬಹಳ ನೋವಿನ ಸಂಗತಿ ಸರ್. ನಮಗೆ ಅದು ವರ್ಗಾವಣೆ ಅಂತಂದರೆ ನಾವು ಎಲ್ಲರಿಗೂ ಬಂದವರಿಗೆಲ್ಲ ಹೇಳಿದ್ವಿ ಸರ್, ನಮಗೆ ಆ ಮಾಸ್ಟ್ರಿಗೆ ಹಿಂಗೆ ಇದು ಮಾಡಬೇಡ್ದು ಅಂತ. ಇದು ಇನ್ನೂ 2ನೇ ತಾರೀಕಿಗೆ ಲಿಸ್ಟ್ ಬರುತ್ತೆ ಸರ್, ನೋಡಬೇಕು ಏನೋ.
ಈಗ ಶಾಲೆ ಮುಖ್ಯ ಶಿಕ್ಷಕರನ್ನ ಉಳಿಸ್ಕೋಬೇಕು ಅಂತ ನೀವು ಹೋರಾಟ ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು ಸರ್.
ಮೇಡಮ್, ಈ ಶಾಲೆ ಮಕ್ಕಳ ಬಗ್ಗೆ ಮತ್ತು ದಾಖಲಾತಿ ಬಗ್ಗೆ ಮತ್ತು ಇಲ್ಲಿ ಯಾವ ರೀತಿ ಕಲಿಕೆ ವ್ಯವಸ್ಥೆ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಾ?
ಇಲ್ಲಿ ನಾನು ಈ ಶಾಲೆಗೆ ಬಂದು ಈಗ 5.5 ವರ್ಷ ಆಯಿತು. ನಾವು ಮಕ್ಕಳ ದಾಖಲಾತಿಗೋಸ್ಕರ ಪ್ರತಿಯೊಂದು ಮನೆಗೂ ಪೋಷಕರ ಮನೆಗೆ ಭೇಟಿ ಕೊಡ್ತೀವಿ, ಪೋಷಕರ ಮನವೊಲಿಸ್ತೀವಿ. ಹಾಗಾಗಿ ಖಾಸಗಿ ಶಾಲೆಗೆ ಹೋಗೋ ಮಕ್ಕಳನ್ನು ಕೂಡ ನಮ್ಮ ಶಾಲೆಗೆ ತಂದು ಸೇರಿಸ್ತಾ ಇದ್ದಾರೆ, ಅಂದರೆ TC ಬರ್ತಾ ಇದೆ. ಇಲ್ಲಿ ಕಲಿಕೆ ಅಂದರೆ ನಾವು ತುಂಬ ಎಲ್ಲರೂ ಎಫರ್ಟ್ ಹಾಕ್ತಾ ಇದ್ದೀವಿ. ನಮ್ಮ ಸ್ಟಾಫು ಪ್ರತಿಯೊಂದು ಮಗುವಿಗೂ ವೈಯಕ್ತಿಕ ಗಮನವನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಪೋಷಕರನ್ನು ಆಗಾಗ ಕರೆಸ್ತೀವಿ. ಹೆಚ್ಚು ಕಮ್ಮಿ ಒಂದಿನ ಮಗು ಶಾಲೆಗೆ ಬಂದಿಲ್ಲ ಅಂದರೂ ನಾವು ತಕ್ಷಣ ಅವರನ್ನು ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಮಗು ಯಾಕೆ ಬಂದಿಲ್ಲ ಅಂತ ಹೇಳಿ ಆ ಥರ ವೈಯಕ್ತಿಕ ಗಮನವನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಪೋಷಕರು ಸ್ಪಂದಿಸ್ತಾರೆ. ಕೆಲವೊಂದು ಜನ ಸ್ಪಂದಿಸಿಲ್ಲ ಅಂದರೂ ಆಲ್ಮೋಸ್ಟ್ ಆಲ್ ಎಲ್ಲರೂ ಪೋಷಕರು ನಮಗೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮಕ್ಕಳ ಕಲಿಕೆ ಬಗ್ಗೆಯೂ ನಮಗೆ ಸ್ವಲ್ಪ ತೃಪ್ತಿ ಇದೆ.
ಹೇಳಿದ್ರು ಕೂಡ ಪರವಾಗಿಲ್ಲ, ಪೋಷಕರು ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಅಂದರೆ ನಮ್ಮ ಶ್ರಮ ತುಂಬ ಹಾಕಬೇಕು ಇಲ್ಲಿ. ಆವಾಗ ಪೋಷಕರು ನಮ್ಮ ಜೊತೆಗೆ ಸ್ಪಂದಿಸ್ತಾ ಇದ್ದಾರೆ, ಮಕ್ಕಳು ಚೆನ್ನಾಗಿ ಕಲಿತಾ ಇದ್ದಾರೆ ಇಲ್ಲಿ. ಇಲ್ಲಿ ಓದಿದ ಮಕ್ಕಳು ಆಮೇಲೆ ಖಾಸಗಿ ಶಾಲೆಗೆ ಹೋಗಿ ಸೇರಿಸ್ತಿದ್ದಾರೆ. ಅಂದರೆ ಅಲ್ಲಿ ಇಂಪ್ರೂವ್ ಮಾಡಿ ತಗೊಳ್ತಾರಲ್ಲ, ಓ ನಮ್ಮ ಶಾಲೆಯಿಂದ ಬಂದಿದ್ದಾರೆ ಅಂದರೆ ಪರವಾಗಿಲ್ಲ, ಚೆನ್ನಾಗಿ ಇಲ್ಲಿ ಎಜುಕೇಷನ್ ಫೌಂಡೇಶನ್ ಆಗಿರುತ್ತೆ ಅಂತ ಹೇಳಿ ಖಾಸಗಿ ಶಾಲೆಯವರು ಈ ಮಕ್ಕಳನ್ನು ಸೇರಿಸ್ಕೊತಾ ಇದ್ದಾರೆ. ಅದು ನಮ್ಗೆ ಸಮಾಧಾನ ಇದೆ.
ಮೇಡಮ್, ಈಗ ಸರ್ಕಾರಿ ಶಾಲೆ ಅಭಿವೃದ್ಧಿ ಜೊತೆಗೆ ಉತ್ತಮ ಶಿಕ್ಷಣ ನೀಡಿದಂಥ ಶಿಕ್ಷಕರು ವರ್ಗಾವಣೆ ಆಗ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದನ್ನು ಹೇಳೋಕ್ಕೆ ನಮ್ಗೆ ತುಂಬ ಬೇಜಾರಾಗ್ತಿದೆ ಸರ್. ನಮ್ಮ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ರಜಾದಲ್ಲೂ ಕೂಡ ಒಂದಿನ ಬಿಡ್ದಂಗೆ ಯಾವಾಗಲೂ ಶಾಲೆ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಅವರ ವೈಯಕ್ತಿಕ ಸಂಸಾರವನ್ನು ಬಿಟ್ಟು ಕೂಡ ಶಾಲೆ ಬಗ್ಗೆನೇ ತುಂಬ ಶ್ರಮ ವಹಿಸ್ತಾ ಇದ್ದಾರೆ. ಆಮೇಲೆ ನಮಗೂ ಕೂಡ ಅವರು ಯಾವ ಹೊರಗಡೆ ಪ್ರಪಂಚ ನಮಗೆ ಅಂದರೆ ನೀವು ಅಲ್ಲಿ ಹೋಗಿರಿ, ಇದು ತರ್ರಿ, ಅದು ತರ್ರಿ ಏನೂ ಹೇಳಲ್ಲ. ನಮ್ದು ಕೆಲಸ ಏನು, ಬರೇ ನಮ್ಮ ಪಾಠ ಮಾಡ್ಕೊಂಡು ಹೋಗೋದು. ಪೂರ್ತಿ ಆಡಳಿತ ಕೆಲಸವನ್ನು ಅವರೆಲ್ಲರೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಈಗ ಅವರಿಗೆ ಈಗ
ವರ್ಗಾವಣೆ ಬಂದಿದೆ.
ವರ್ಗಾವಣೆ ಬಂದಿರೋದ್ರಿಂದ ನಮಗೂ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ. ಅಂದರೆ ಇಂಥ ಒಳ್ಳೆಯ ಸರನ್ನು ಈಗ ನಮ್ಮ ಇಲಾಖೆ ಈ ಥರ ಮಾಡ್ತಾ ಇದೆಯಲ್ಲ ಅನ್ನೋದ್ರ ಬಗ್ಗೆ ನಮಗೆ ಎಲ್ಲರಿಗೂ ತುಂಬ ಬೇಜಾರಿದೆ. ಅವರನ್ನು ಕಳಿಸ್ಕೊಡೋಕ್ಕೆ ನಮಗೆ ಯಾರಿಗೂ ಇಷ್ಟ ಇಲ್ಲ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ನಮ್ಮೆಲ್ಲರೂ ಕರ್ಕೊಂಡು ಬೇರೆ ಕಡೆ ಹಾಕ್ಬಿಡ್ರಿ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದ್ದೀವಿ ನಾವು. ಆ ಥರ ನಮ್ಗೆ ತುಂಬ ಬೇಜಾರಾಗ್ತಾ ಇದೆ. ದಯವಿಟ್ಟು ಇದನ್ನು ನಿಲ್ಲಿಸಿದ್ರೆ ಚೆನ್ನಾಗಿರುತ್ತೆ. ಅವ್ರ ಕೆಲಸ ಇನ್ನೂ ಇಲ್ಲಿ ತುಂಬ ಇದೆ, ಏನೇನೋ ಆಸೆಯನ್ನು ಇಟ್ಕೊಂಡಿದ್ದಾರೆ ಈ ಶಾಲೆಯನ್ನು ಇನ್ನೂ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ. ಅವ್ರ ಜೊತೆಗೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ಈ ಶಾಲೆಯನ್ನು ಇನ್ನೂ ಸ್ಟೇಟ್ ಲೆವೆಲಲ್ಲೆಲ್ಲ ನಾವು ಉತ್ತಮ ಶಾಲೆನಾಗಿ ಮಾಡಬೇಕು ಅಂತ ಎಲ್ಲರೂ ಎಫರ್ಟ್ ಹಾಕ್ತಾ ಇದ್ದೀವಿ. ಅದನ್ನು ನಡ್ಸ್ಕೊಡೋಕ್ಕೆ ದಯವಿಟ್ಟು ಇಲಾಖೆಯವ್ರು ಸಹಕರಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಶಾಲೆ ಬಗ್ಗೆ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಶಿಕ್ಷಕರ ಬಗ್ಗೆ ಹೇಳೋದಾದ್ರೆ?
ಸರ್, ಇಲ್ಲಿ ತುಂಬ ಅಭಿವೃದ್ಧಿಗಳಾಗಿದೆ. ನಾನು ಅಧ್ಯಕ್ಷರಾಗಿ ಈಗ 3 ವರ್ಷ ಆಗ್ತಾ ಬಂತು. ಅಲ್ಲಿಂದ ಇಲ್ಲಿ ತನಕ ಇಲ್ಲಿ ಒಂದು ರೂಮು ಉದ್ಘಾಟನೆ ಕಟ್ಟಿ ಉದ್ಘಾಟನೆ ಆಯಿತು. ಆಮೇಲೆ ಮೇಲ್ ರೂಮ್ ಆಯಿತು, ಆಮೇಲೆ ಶೌಚಾಲಯ ಆಯಿತು. ಆಮೇಲೆ ಪ್ರತಿಯೊಂದು ಸರ್, ಇಂಥದ್ದಂತಲ್ಲ, ಎಲ್ಲದರಿಂದನೂ ಅಭಿವೃದ್ಧಿ ಹೊಂದಿದೆ. ಆಮೇಲೆ ಶಿಕ್ಷಣದಲ್ಲೂ ತುಂಬ ಅಭಿವೃದ್ಧಿ ಹೊಂದಿದೆ ಸ್ಕೂಲು. ಆಮೇಲೆ ಶಿಕ್ಷಕರು ಅಷ್ಟೇ, ಎಲ್ಲರೂ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಪಾಠ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಮಕ್ಕಳಿಗೆ ಏನು ಕೊರತೆ ಆಗದಿರೋ ಥರ ಒಂದು ಬಿದ್ದರು ಎದ್ದರು ಅವರೇ ಸ್ವತಃ ಇದನ್ನು ತಗೊಂಡು ಆಸ್ಪತ್ರೆಗೆ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಅವ್ರು ಹುಷಾರಾಗೋ ತನಕ ಇದು ಮಾಡಿ ಮನೆಗೂ ಹೋಗಿ ವಿಸಿಟ್ ಕೊಟ್ಟು ಬರ್ತಾರೆ ಸರ್. ಸರ್ರು ಹೋಗಿ ಆಮೇಲೆ ಅವ್ರು ಹೆಂಗಿದ್ದಾರೆ ಏನು, ಹುಷಾರಿಲ್ದಿದ್ರೆ ಒಂದು ಜ್ವರ ಬರಲಿ ಹೋಗಿ ಮನೆಗೆ ಹೋಗಿ ನೋಡ್ಕೊಂಡು ಬಂದ್ರೇ ಅವ್ರಿಗೆ ಸಮಾಧಾನ. ನಮ್ಮ ನಮ್ಮ ಸ್ವಂತ ಮಕ್ಳ ಥರ ನೋಡ್ಕೊತಾರೆ.
ಸ್ವಂತ ಮಕ್ಕಳ ಥರ ನೋಡ್ಕೊಂಡು.
ಆಮೇಲೆ ತಿನ್ನೋದ್ರಲ್ಲೇ ಆಗಲಿ ಉಣ್ಣೋದ್ರಲ್ಲೇ ಆಗಲಿ ಅವ್ರಿಗೆ ಏನಕ್ಕೂ ಕೊರತೆ ಮಾಡಿಲ್ಲ. ಪ್ರತಿಯೊಂದನ್ನು ಮುಂಚಿತವಾಗೇ ಎಲ್ಲ ತಂದಿಟ್ಟಿರ್ತಾರೆ. ಅಡುಗೆ ವಿಷಯದಲ್ಲಾಗಲಿ, ಆಮೇಲೆ ನಾನು ಹೋಗಿ ನೋಡ್ತಾ ಇರ್ತೀನಿ, ತರಕಾರಿ ಆಗಲಿ ಏನೇ ಆಗಲಿ ಎಲ್ಲ ಮುಂಚೆನೇ ತಂದು ಕೊಟ್ಟಿರ್ತಾರೆ. ಆಮೇಲೆ ತುಂಬ ಚೆನ್ನಾಗಿ ಪಾಠ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಬಂದಾಗಿಂದನೂ ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಮೇಡಮ್, ಈಗ ನೀವು ಅಧ್ಯಕ್ಷರಾದ ಮೇಲೆ ಈ ಶಾಲೆಯಲ್ಲಿ ದಾಖಲಾತಿ ಸಂಖ್ಯೆ ಹೆಚ್ಚಿಗೆ ಆಗಿದೆಯಾ?
ಹೆಚ್ಚಿಗೆ ಆಗಿದೆ ಸರ್. 80 ಮಕ್ಕಳು. ಈಗ ಮತ್ತೆ LKG UKG ಪ್ರಾರಂಭ ಆಗಿದೆ. ಅದರಲ್ಲಿ ಒಂದು 20-25 ಮಕ್ಕಳು ಹತ್ತತ್ರ ಆಗಿದ್ದಾರೆ. ಈ ಸಮಯದಲ್ಲಿ ನಮಗೆ ಶಿಕ್ಷಕರು ಬಿಟ್ಟು ಹೋಗ್ಬಾರ್ದು ಅನ್ನೋದೇ ನಮ್ಮ ಅಭಿಪ್ರಾಯ ಸರ್. ತುಂಬ ಬೇಜಾರಾಗ್ತಾ ಇದೆ.
ಈಗ ಶಾಲೆಗೆ ಅಭಿವೃದ್ಧಿ ಸಂಬಂಧಪಟ್ಟಂಗೆ ಯಾವ್ಯಾವ ಸಭೆಗಳನ್ನು ಮಾಡಿಸಿದ್ದೀರಿ ಮೇಡಮ್ ನೀವು ಅಧ್ಯಕ್ಷರಾದ ಮೇಲೆ?
ಶಾಲೆಯಲ್ಲಿ ಸಭೆ ತುಂಬ ಮಾಡಿದ್ದಾರೆ.
ಸಭೆಗಳು ನಡೀತಿದ್ವು ಅಥವಾ
ತಾಯಂದಿರ ಸಭೆ ಮಾಡಿದ್ದಾರೆ, ಆಮೇಲೆ SDMC ಸಭೆ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಂದು ಇಂಥದ್ದು ಏನಾರ ಸಮಸ್ಯೆ ಇದ್ದಾಗ ಎಲ್ಲ ಥರದ್ದು ಸಭೆಗಳು ಮಾಡಿ ಕರ್ದು ಎಲ್ಲದನ್ನು ಇಂಥದ್ದು ಹಿಂಗೇನೆ ಅಂತ ಹೇಳಿ ಅವರೆಲ್ಲದನ್ನು ತಿಳಿಸ್ಯಾರೆ. ಪ್ರತಿಯೊಂದನ್ನು ಹೇಳೇ ಮಾಡ್ತಿದ್ದಿದ್ದವರು.
ಈಗ ಮುಖ್ಯ ಶಿಕ್ಷಕರು ವರ್ಗಾವಣೆ ಆಗ್ತದಲ್ಲ ಮೇಡಮ್, ಅದ್ರ ಬಗ್ಗೆ ಏನಾದ್ರು?
ಇಲ್ಲ ಸರ್, ಅವ್ರನ್ನ ಕಳ್ಸ್ಕೊಳಕ್ಕೆ ನಮಗಂತೂ ಚೂರು ಇಷ್ಟ ಇಲ್ಲ ಸರ್. ನಮ್ಗೆ ಬರ್ತಿ ಬೇಜಾರಾಗ್ತೈತಿ. ಸ್ಕೂಲ್ ಒಂದು ದಿವಸ ಬಾಗ್ಲಾಗಿದ್ರು ಪರವಾಗಿಲ್ಲ, ನಮಗೆ ಶಿಕ್ಷಕರು ಉಳಿಸ್ಕೋಬೇಕು ಅನ್ನೋದೇ ಆಸೆ ಸರ್.
ಪರವಾಗಿಲ್ಲ, ಶಿಕ್ಷಕರು ಉಳಿಸ್ಕೋಬೇಕು.
ಅವ್ರನ್ನ ಕಳ್ಸೋಕೆ ಅವ್ರು ಸ್ವಲ್ಪನೂ ಇಷ್ಟ ಇಲ್ಲ ಸರ್. ಅವ್ರು ಬಂದಮೇಲೆ ತುಂಬ ಜನ ಮಕ್ಕಳು, ಅವರು ಸ್ಕೂಲ್ ಬಿಟ್ಟು ಹೋದರೆ ಎಷ್ಟೋ ಜನ ಬಿಡಿಸ್ತೀವಿ ಅಂತ ಹೇಳ್ತಿದ್ದಾರೆ, ಮಕ್ಕಳನ್ನ ಬಿಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅವರಿಂದನೇ LKG UKG start ಮಾಡಿದ್ರು. ಈಗ ಅವ್ರು ಬಿಟ್ಟು ಹೋದರೆ ಅವ್ರೂ ಎಲ್ಲಿ ಬಿಡಿಸ್ತಾರ ಅಂತ ನಮಗೆ ಭಯ ಸರ್. ಸ್ಕೂಲು ಇದಾಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಅವ್ರು ಇರಲೇಬೇಕು ಸರ್.
ವಿಚಾರಗಳನ್ನು ಹೆಚ್ಚಿಗೆ ಧನ್ಯವಾದಗಳು.
ಹ್ಞೂ.